ಉತ್ತರ ಕರ್ನಾಟಕದ ಹೆಮ್ಮೆಯ
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಕ್ರಮ ಮರಳು ದಂಧೆಯ ಟ್ರ್ಯಾಕ್ಟರ್ ಹರಿದು ಗ್ರಾಮ ಸಹಾಯಕನ ಸಾವು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹುಲ್ಲೂರು ಗ್ರಾಮದ ಬಳಿ ಘಟನೆ ನಡೆದಿದೆ. ಹುಲ್ಲೂರು ಗ್ರಾಮದ ಗ್ರಾಮ ಸಹಾಯಕ ರಫೀಕ್ ಇಪ್ಪತ್ತೈದು ವರ್ಷ ಮೃತ ದುರ್ದೈವಿ. ಗ್ರಾಮ ಸಹಾಯಕ ಹುದ್ದೆಯಲ್ಲಿದ್ದ ರಫೀಕ್ ಅಕ್ರಮ ಮರಳು ದಂಧೆ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ನೀಡುತ್ತಿದ್ದ. ರಫೀಕ್ ಕಳೆದ ಎರಡು ಮೂರು ದಿನಗಳ ಹಿಂದೆ ರಫೀಕ್ ಮರಳು ದಂಧೆಕೋರರ ನಡುವೆ ಮತ್ತು ಅ, ರಫೀಕ್ನ ನಡುವೆ ವಾಗ್ವಾದ ನಡೆದಿತ್ತು ಎನ್ನಲಾಗಿದೆ. ಹೀಗಾಗಿ ಅಕ್ರಮ ಮರಳು ದಂಧೆಕೋರರು ಉದ್ದೇಶಪೂರ್ವಕವಾಗಿ ಅಪಘಾತ ಮಾಡಿದ್ದಾರೆ ಎಂದು ಮೃತ ರಫೀಕ್ನ ತಾಯಿ ಗಂಭೀರವಾದ ಆರೋಪವನ್ನು ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಎಂದು ಕೂಡ ಹೇಳ್ತಾ ಇದ್ದಾರೆ. ಅಕ್ರಮ ಮರಳು ದಂಧೆಗೆ ಪೊಲೀಸರು ಕಡಿವಾಣ ಹಾಕುತ್ತಿಲ್ಲ, ಹೀಗಾಗಿ ನನ್ನ ಮಗ ಸಾವನ್ನಪ್ಪಿದ್ದಾನೆ ಎಂದು ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ. ಇನ್ನಾದರೂ ಅಕ್ರಮ ಮರಳು ದಂಧೆಕೋರರಿಗೆ ಕಡಿವಾಣ ಬೀಳುತ್ತಾ ಕಾದು ನೋಡಬೇಕಾಗಿದೆ. ನ್ಯೂಸ್ ಡೆಸ್ಕ್, ರೈತ ಧ್ವನಿ ನ್ಯೂಸ್, ಹಾವೇರಿ.
ಹಿಂದ
ಇವನ ತೆಗೆದ್ರೆ ಸರ ಮುಂದೆ ಏನು ಹೇಳ್ತಾನ ಅಂತಂದು
ಇಲ್ರಿಪ್ಪ, ಈಗ ಹೇಳಾಕುಂತಾರ್ರಿ ಸರ್, ಅದು ಈಗ ಹೇಳಾಕುಂತಾರ ಅವ್ರು ಜಗಳ ಆಡ್ಯಾರ
ಹ್ಞೂ ಹ್ಞೂ ಹ್ಞೂ
ಯಾಕಲ್ ಮಾಡ್ಯಾರ್ರಿ ಸರ್.
ಅಂತಂದು.
ಓ, ಹಿಂಗೈತೇನ್ರಿ ಅದು? ಇವ್ರು ಮಾಡೋ ದಂಧೆ ಸರ್ ಮುಂದೆ ಹೇಳ್ತಾರೆ ಇವ್ರು ಅಂತೇಳಿ ಇವಂಗ ಇದು ಮಾಡ್ಯಾರ.
ಹ್ಞೂ, ಹೇಳ್ತಾರಂತಂದು
ಮತ್ತು ಅವ್ನ ಕರ್ತೆ ಅವ ಮಾಡ್ತಾನ್ರಿ ಸರ್, ಹೇಳಿದ್ ಮಾಡಕ ಬೇಕಲ್ರಿ ಅವ.
ಮಾಡ್ಯಾರ.
ಹೌದು.
ಈಗ ಈಗ ಎರಡು ಮೂರು ದಿನದಿಂದ ಅವ್ನ ಕೂಡ ಜಗಳ ಮಾಡಿದ್ದೀರೇನ್ರಿ?
ಮತ್ತು ಅವ್ನ ಕರ್ತೆ ಅವ ಬಿಡ್ತಾನ. ಇಲ್ಲಿ ಹೇಳ್ತಾರ್ರಿಪ್ಪ, ನಾವು ನಿನ್ನೆ ಸುಟ್ಟು ಬಂದೇವಲ್ರಿ, ಆ ಊರಿಗೆ ಯಾರೂ ಇಲ್ರಿ, ಬಾಯಾಗ ಮಾತ ಇಲ್ಲ.
ಅವ್ ಜಗಳ ಮಾಡಿದ್ದೆ ಗೊತ್ತಿಲ್ಲ ನಮ್ಗೆ.
ಹ್ಞೂ ಹ್ಞೂ.
ಇಲ್ಲಿ ಬಂದಿಂದ ಹುಟ್ಟಿಸ್ಯಾರ.
ಹ್ಞೂ.
ಹ್ಞೂ, ಅಲ್ಲೇ ಐತ್ರಿ.
ನೀವು ಎಷ್ಟೊತ್ತಿಗೆ ಹೋಗಿರಿ?
ನಮ್ಗೆ ಗೊತ್ತೇ ಇಲ್ರಿಪ್ಪ ಅವ್ ಮಾಡಿದ್ದು.
ಒಂಬತ್ತು ಹತ್ತು ಗಂಟೆ, ಒಂಬತ್ತು ಹನ್ನೆರಡು ಆಗಿತ್ತು ರೀ.
ನೀವು ಹೋದಾಗ?
ಜಗಳ ಆಗಿದ ವಿಷಯ ನಿಮಗೆ ಗೊತ್ತೈತೇನ್ರಿ ಅಮ್ಮ?
ಹ್ಞೂ, ಗಂಡ ಬಂದಾಗ ರೀ.
ನೀವು ನೋಡ್ರಿ, ನನ್ನ ಮಗ ಬೇಕು, ನನ್ನ ಮಗ ಬೇಕು.
ಅಲ್ರಿ, ಜಗಳ ಆಗಿದ ವಿಷಯ ನಿಮಗೆ ಗೊತ್ತಿತ್ತು ರೀ?
ಇಲ್ಲ ನಾ ಯಾಕೆ ಗೊತ್ತೀವಿ ನೋಡ್ರಿ,
ಈಗ ಹೇಳಾಕುಂತಾರ್ರಿ,
ಜಗಳ ಆಗಿದ ವಿಷಯ.
ನಾ ಈಗ ಹೇಳಕತ್ತಾರ್ರಿ.
ಇಲ್ಲಿ ಬಂದು ಹೇಳಾಕುಂತಾರ ಅವ್ರು, ಈಗ ಹೇಳಾಕುಂತಾರ.
ಹ್ಞೂ ಹ್ಞೂ ಹ್ಞೂ.
ಅಲ್ರಿ ಅಮ್ಮಾರ, ರಾತ್ರಿ ಎಷ್ಟು ಗಂಟೆಗೆ ಐತ್ರಿ ಇದು?
ರಾತ್ರಿ
ರಾತ್ರಿ ಒಂಬತ್ತು ಗಂಟೆಲಿದ್ದ ಚಲೋ.
ನಿಮ್ಮ ನಿಮಗೆ ಗೊತ್ತಾಗಿದ್ದು?
ನಮಗ್ ಫೋನ್ ಹಚ್ಚಿದ್ದು ಒಂಬತ್ತು ಗಂಟೆಗೆ ಹಚ್ಚಾರ್ರಿ. ಒಂಬತ್ತು ಗಂಟೆಗೆ ಆದ್ ಗುಟೇನ ಹಚ್ಚಾರ್ರಿ ನಮ್ಗೆ.
ನಿಮ್ಮ ಹುಡುಗ ಉಸುಗು ಇಲ್ಲಿ ಸಿ ಗೊಬ್ಬರ ತೊಗೊಂಡು ಹೋಗಕ್ಕೆ ಬಂದಿದ್ದ.
ನಾವು ಕಲ್ವಾಳ ಗೊಬ್ಬರನ ಬ್ಯಾಡಿಗೆ ಗೊಬ್ಬರ ತಗೊಂಡ್ ಹೋಗಕ್ ಬಂದಿದ್ರಿ.
ಗೊಬ್ಬರ ನಾದ ಅಂದ್ರೆ ನೀ ಸುಟ್ಟಿತ್ತಲ್ರಿ ಸರ.
ಹ್ಞೂ ರೀ.
ಇನ್ನು ನಾಳೆ ನಾಳೆ ರಜಾ ಐತಿ, ಇನ್ನು ಖಾಲಿ ಐತಲ್ಲ ಅಂತಂದು ಇವತ್ತು ಹೋಗಿ ಗೊಬ್ಬರ ತಂದ್ರ ತಂದವ್ರಿ ಅವ.
ಹ್ಞೂ. ಹ್ಞೂ.
ಇವ್ರು ಯಾವಾಗ ಜಗಾಡಿ ಬಂದಾರ, ಯಾವಾಗ ಜಗಾಡಿ ಅನ್ನೋದು ಗೊತ್ತಿಲ್ಲ ರೀ ಸರ್.
ಹ್ಞೂ.
ಇವ್ರು ನಿನ್ನೆ ಮರ್ಡ್ರ ಮಾಡ್ಯಾನಂತ ನೋಡ್ರಿ, ನಾನು ಉಸುಬಿನ ಗಾಡಿಕ್ಕಿಂತ ಮರ್ಡ್ರ ಮಾಡ್ಯಾನಂತ ಇವ ಹೇಳ್ತಾನೆ ಬಾಯಿನಂತಂದು ಅದನ್ನ ಮಾಡ್ಯಾರ ನೋಡ್ರಿ.
ಹ್ಞೂ. ಇವರು ಉಸುಗಿನ ಅಕ್ರಮ ದಂಧೆ ಮಾಡ್ತಾರೆ, ಮ್ಯಾಗ ಸಾಹೇಬ್ರು ತಿಳಿಸ್ತಾನೆ
ಅವ್ರ
ಇನ್ನು ತಿಳಿಸ್ತಾನಂತ ಮಾಡ್ಯಾರ ನೋಡ್ರಿ ಸರ್.
ಇವ ಅಂತೇಳಿ. ಹಾಂ, ನಿಮ್ಮ ಮಗ ಏನ್ರಿ?
ಮತ್ತೀಗ ಅವ್ರ
ಇನ್ನೂ ಎರಡು ಏಟು ಹೊಡ್ಕೊಂಡು ನನ್ನ ಮಗನ ಬಿಟ್ಟಿದ್ರೆ, ಕೈಯಾರ ಮುರಿದು ಬಿಟ್ಟಿದ್ರೆ, ಕಾಲಾರ ಮುರಿದು ಬಿಟ್ಟಿದ್ರೆ ನನ್ನ ಮಗನ ಜೋಪಾನ ಮಾಡ್ತಿದ್ರಿ.
ಹ್ಞೂ.
ಈಗ ನನ್ನ ಮಗನ ಕೊಡ್ತಾರೇನ್ರಿ ಅವ ನನಗೆ?
ಹ್ಞೂ.
ನನ್ನ ಮಗನ ಕೊಡ್ತಾರೇನ್ರಿ?
ಎಷ್ಟು ಮಂದಿ ರೀ ನಿಮ್ಗೆ?
ಒಬ್ಬನರೀಪ, ಒಬ್ಬನ ರೀ,
ಒಂದ ನನಗೆ
ಹಾಂ.
ಅವನು ಒಬ್ಬನ.
ಒಬ್ಬವನ ನನಗೆ. ಮೂರು ಮಂದಿ ಹೆಣ್ಮಕ್ಳು, ಒಬ್ಬ ಗಂಡು ಮಗ ನನಗೆ. ಇನ್ನೂ ಒಂದು ಮಗಳು ನನ್ನ ಕೊಡ್ಕೊಳ ತಗೊಳ ಮಗಳು.
ಉಸುಗಿನ ದಂಧೆದಾರ ಮಾಡ್ಯಾರ.
ಬಿಸಿ ದಂಡದರ ಮಾಡ್ಯಾರಿ ಯಾರು.